Hi friends, welcome to Aadus Kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗೋಂಥ ಒಂದು ರೆಸಿಪಿ. ಪ್ರಾನ್ಸ್ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರೆಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಾನ್ಸ್ ಅಂದರೆ ಸೀಗಡಿ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆಜಿ ಆಗೋವಷ್ಟು ಪ್ರಾನ್ಸ್ನ ತಗೊಂಡಿದ್ದೀನಿ. ಇದು ಅಂಗಡಿನಲ್ಲೂ ಕೂಡ ಕ್ಲೀನ್ ಮಾಡಿ ಕೊಡ್ತಾರೆ. ಆಮೇಲೆ ನಾವು ಮನೇಲೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮಧ್ಯದಲ್ಲಿ ಸ್ವಲ್ಪ ಚಾಕುಯಿಂದ ಈ ಥರ ಕಟ್ ಮಾಡ್ಕೋಬೇಕು. ಆಮೇಲೆ ಬ್ಲಾಕ್ ಥ್ರೆಡ್ ಥರ ಇರುತ್ತೆ ನೋಡಿ, ಮಿಡಲಲ್ಲಿ ಇರುತ್ತೆ. ಅದನ್ನು ಒಂದು ಲೈನು ನೋಡಿ ಈ ಥರ ನೀಟಾಗಿ ಒಂಚೂರು ಕಟ್ ಮಾಡ್ಕೊಂಡು ಎಳೆದ್ರೇ ಬಂದ್ಬಿಡುತ್ತೆ ಅದು. ನೋಡಿ, ಈ ಥರ ನೀಟಾಗಿ ತೆಕ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ತೆಕ್ಕೋಬೇಕು. ಅದೇ ರೀತಿ ಕೆಳಗಡೆನೂ ಅದೇ ರೀತಿನೇ ಮಿಡಲಲ್ಲಿ ಕಟ್ ಮಾಡಿ ನೋಡಿ, ನೀಟಾಗಿ ಆ ಥರ ಮಧ್ಯದಲ್ಲಿ ಕಟ್ ಮಾಡ್ಕೊಂಡು ಇದನ್ನು ಫೋರ್ಕ್ ಸ್ಪೂನಿಂದನೂ ತೆಕ್ಕೋಬೋದು. ಬಟ್ ನಾನು ಚಾಕುಯಿಂದ ತೋರಿಸ್ತಾ ಇದ್ದೀನಿ. ಚಾಕುಯಿಂದ ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೊಂಡು ನೀಟಾಗಿ ಥ್ರೆಡ್ ಥರ ಈ ಥರ ಇಟ್ಕೊಂಡು ಎಳೆದ್ರೇ ಬಂದ್ಬಿಡುತ್ತದು. ಆ ಥರ ನಿಧಾನಕ್ಕೆ ತೆಕ್ಕೋಬೇಕು. ಈ ಥರ ಎಲ್ಲದನ್ನು ನೀಟಾಗಿ ತೆಕ್ಕೋಬೇಕು. ನೋಡಿ, ಎಲ್ಲದನ್ನು ನಾನು ಅರ್ಧ ಕೆಜಿ ಆಗೋವಷ್ಟು ಪ್ರಾನ್ಸ್ನು ಇದೇ ರೀತಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನು 2 ಸಲ ನೀಟಾಗಿ ವಾಶ್ ಮಾಡಿ ಅದನ್ನು ನೀರನ್ನು ಚೆನ್ನಾಗಿ ಹಿಂಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ನಾನಿಲ್ಲಿ ಇವಾಗ ಆ ಪ್ರಾನ್ಸ್ನ ಮ್ಯಾರಿನೇಟ್ ಮಾಡ್ಕೋಬೇಕು ಸ್ವಲ್ಪ. ಅದಕ್ಕೆ ನಾನಿಲ್ಲಿ ಒಂದು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಆಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಚಿಲ್ಲಿ ಪೌಡ್ರನ್ನ ಹಾಕೊಳ್ಳಿ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೋಬೋದು. ಹಾಗೆಯೇ ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಮತ್ತು ಅರ್ಧ ನಿಂಬೆ ರಸನ ಹಾಕೊಂಡು ಸೇರಿಸ್ತಾ ಇದ್ದೀನಿ. ನಿಮಗೆ ಪ್ರಾನ್ಸ್ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ನೋಡಿ ಹಾಕೊಳ್ಳಿ. ಜಾಸ್ತಿ ಇದ್ದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಕೆ ಜಿಗೆ ಆಗೋವಷ್ಟು ಮಾಡ್ತಾಯಿದ್ದೀನಿ. 1 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗೋಂಥ ಒಂದು ರೆಸಿಪಿ. ಮಕ್ಕಳು ಈ ಫಿಶ್ ತಿನ್ನಲ್ಲ ಆ ಥರ ಎಲ್ಲ ಇದ್ದರೆ ಈ ಥರ ಒಂದು ರೆಸಿಪಿನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಊಟದ ಜೊತೆ ಸೈಡ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಒಳ್ಳೆಯದು ಕೂಡ. ಮಕ್ಕಳಿಗೂ ಎಲ್ಲ ತುಂಬ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈಗ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಪ್ರಾನ್ಸ್ನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಒಂದು ಇಡಬೇಕು. ಆವಾಗ ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಈಗ ನಾನಿಲ್ಲಿ ಬ್ರೆಡ್ ಒಂದೆರಡರಿಂದ ಮೂರು ಪೀಸಷ್ಟು ಬ್ರೆಡ್ಡನ್ನ ತಗೊಂಡಿದ್ದೀನಿ. ಆ ಬ್ರೌನ್ ಕಲರ್ ಇರೋ ಅಂಥ ಸೈಡಲ್ಲಿ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಕ್ಕೊಂಬಿಡಿ. ಅದನ್ನು ಹಾಕಿದ್ರೂ ಏನಾಗಲ್ಲ, ನೀವು ತೆಗೆದ್ರೂ ಕೂಡ ತೆಕ್ಕೋಬೋದು. ನಾನಿಲ್ಲಿ ತೆಕ್ಕೊತಾ ಇದ್ದೀನಿ ಸೈಡಲ್ಲಿರೋ ಅಂಥದ್ದನ್ನು. ಈ ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದನ್ನು ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಕ್ಕ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ಫುಲ್ಲು ಪೌಡ್ರ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಬ್ರೆಡ್ ಇಲ್ಲ ಅಂದ್ರೂ ಅವಲಕ್ಕಿ ಇದ್ದರೆ ಅವಲಕ್ಕಿನೂ ಕೂಡ ಈ ಥರ ಪೌಡ್ರ್ ಮಾಡ್ಕೋಬೋದು. ಬ್ರೆಡ್ಡು ಅಥವಾ ಅವಲಕ್ಕಿ ಎರಡರಲ್ಲಿ ಯಾವುದನ್ನಾದರೂ ಯೂಸ್ ಮಾಡ್ಬೋದು. ಇದನ್ನು ಒಂದು ಪ್ಲೇಟಿಗೆ ಹಾಕೊತಾ ಇದ್ದೀನಿ. ನೋಡಿ, ಈ ಥರ ಪೌಡ್ರ್ ಮಾಡ್ಕೋಬೇಕು. ಬ್ರೆಡ್ ಇಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಅವಲಕ್ಕಿನೂ ಕೂಡ ಈ ಥರ ಪೌಡ್ರ್ ಮಾಡ್ಕೊಳ್ಳಿ. ಆಗಲೇ ಮ್ಯಾರಿನೇಟ್ ಮಾಡಿ ಇಟ್ಟಿರೋ ಅಂಥ ಪ್ರಾನ್ಸ್ನ ಆ ಬ್ರೆಡ್ ಪೌಡ್ರಲ್ಲಿ ಹೆಚ್ಚಿಬಿಟ್ಟು ನೋಡಿ, ಈ ಥರ ನೀಟಾಗಿ ಎಲ್ಲನೂ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ಬ್ರೆಡ್ ಪೌಡ್ರ್ ಜೊತೆಗೆ. ನಿಮ್ಮ ಹತ್ರ ಬ್ರೆಡ್ ಇಲ್ಲ ಅಂದ್ರೂ ಅವಲಕ್ಕಿನ ಈ ಥರ ಪೌಡ್ರ್ ಮಾಡಿ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಮೆತ್ತ ಮೆತ್ತಗೆ ಅನ್ಸಲ್ಲ, ಕ್ರಿಸ್ಪಿಯಾಗಿರುತ್ತೆ ಚೆನ್ನಾಗಿ. ನಾನಿಲ್ಲಿ ಆಲ್ರೆಡಿ ಮುಂಚೆನೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಬ್ರೆಡ್ ಪುಡಿಗೆ ಎದ್ಬಿಟ್ಟು ಎಣ್ಣೆಗೆ ಹಾಕೋಬೇಕು. ಅಯ್ಯೋ, ನಾನಿಲ್ಲಿ ಚಿಕ್ಕ ಬಾಂಡೆನ ಇಟ್ಕೊಂಡಿದ್ದೆ, ಹಾಗಾಗಿ ಎಣ್ಣೆ ಉಕ್ತಾ ಇದೆ. ನಾನಿಲ್ಲಿ ಬೇರೆ ಬಾಂಡಿಗೆ ಎಣ್ಣೆನ ಹಾಕೊಂಡಿದ್ದೀನಿ. ನೀವು ಸ್ವಲ್ಪ ಬಾಣಲಿ ದೊಡ್ಡದೇನೆ ಇಟ್ಕೊಳ್ಳಿ. ಚಿಕ್ಕ ಬಾಣಲಿ ಇಟ್ಬಿಟ್ರೆ ಈ ಥರ ಒಂದೊಂದ್ಸಲ ಹುಕ್ಕು ಬಂದ್ಬಿಡುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ. ನಾನು ಮಧ್ಯಾಹ್ನ ಬೋಂಡನ ಮಾಡಿದ್ದೆ, ಹಾಗಾಗಿ ಅದೇ ಬಾಣಲಿನಲ್ಲೇ ಎಣ್ಣೆ ಇತ್ತಲ್ಲ ಅಂದ್ಬಿಟ್ಟು ಅದೇ ಬಾಣಲಿಲೇ ಮಾಡೋಣ ಅಂತ ಅಂದ್ಕೊಂಡೆ. ಫುಲ್ಲು ಎಣ್ಣೆ ಎಲ್ಲ ಚೆಲ್ಲೋಗ್ಬಿಡ್ತು. ನೀವು ಸ್ವಲ್ಪ ಬಾಣಲಿ ದೊಡ್ಡದೇನೆ ಇಟ್ಕೊಳ್ಳಿ. ನೋಡಿ, ಈ ಥರ ಇದು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆನೂ ಇರಲ್ಲ. ನಿಮಗೆ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಕೊಬ್ಬರಿನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ನೊರೆ ನೊರೆ ಥರ ಬರ್ತಾ ಇದೆ. ನಿಮ್ಮ ಮನೇಲಿ ನೀವು ಯಾವ ಎಣ್ಣೆನ ಯೂಸ್ ಮಾಡ್ತೀರಾ ಅದೇ ಎಣ್ಣೆನ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು.
ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಅದು ನೊರೆ ನೊರೆ ಇರೋದಕ್ಕೆ ನಿಮಗೆ ಕಾಣಿಸ್ತಾ ಇಲ್ಲ. ಈಗ ಬೆಂದಿದೆ, 5 ನಿಮಿಷ ಆಗಿದೆ. ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೊತಾ ಇದ್ದೀನಿ. ನಾನು ಬಾಣಲಿ ಸ್ವಲ್ಪ ಚಿಕ್ಕದು ಇಟ್ಬಿಟ್ಟು ಎಣ್ಣೆ ಎಲ್ಲ ಚೆಲ್ಲೋಗ್ಬಿಡ್ತು. ನೀವು ಸ್ವಲ್ಪ ದೊಡ್ಡ ಬಾಣಲಿನೇ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.